ಕನಕಪುರ ತಾಲೂಕಿನ ಉಯ್ಯಂಬಳ್ಳಿ ಗ್ರಾಮದಲ್ಲಿ ನಡೆದ ಮಹಿಳಾ ಮತ್ತು ಮಕ್ಕಳ ವಿಶೇಷ ಗ್ರಾಮಸಭೆಯಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕರಾದ ಎನ್ ನಾರಾಯಣಸ್ವಾಮಿ ಮಾತನಾಡುತ್ತಾ, ಮಹಿಳೆಯರು ಹಾಗೂ ಹೆಣ್ಣು ಮಕ್ಕಳು ಕೆಲವು ಸಮಸ್ಯೆಗಳನ್ನು ಸಾರ್ವಜನಿಕವಾಗಿ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಅಂತಹವರು ತಮ್ಮ ಸಮಸ್ಯೆಗಳನ್ನು ಪತ್ರದ ಮುಖೇನ ಬರೆದು ನಮ್ಮ ಇಲಾಖೆಗೆ ನೇರವಾಗಿ ಅಥವಾ ಶಾಲೆಯ ಉಪಾಧ್ಯಾಯರ ಮೂಲಕ ಕಳುಹಿಸಿ ಕೊಟ್ಟಲ್ಲಿ ಸಮಸ್ಯೆ ಬಗೆಹರಿಸುವ ಪ್ರಯತ್ನವನ್ನು ಆರೋಗ್ಯ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಜೊತೆಗೂಡಿ ಮಾಡಲಾಗುವುದು ಎಂದು ತಿಳಿಸಿದರು. ಮಾಜಿ ಅಧ್ಯಕ್ಷ ಏಳಗಳ್ಳಿ ರವಿ ಮಾತನಾಡಿ, ಗ್ರಾಮ ಸಭೆಗಳು ನಡೆಯುವುದರಿಂದ ಗ್ರಾಮದ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಪರಿಹಾರ ಹುಡುಕಬಹುದು. ಎಲ್ಲ ಕೆಲಸ ಕಾರ್ಯಗಳು ಏಕಕಾಲದಲ್ಲಿ ಮಾಡಲು ಸಾಧ್ಯವಿಲ್ಲ. ಹಂತ ಹಂತವಾಗಿ ಪಂಚಾಯಿತಿಯು ಕಾರ್ಯರೂಪಕ್ಕೆ ತರುತ್ತದೆ. ಸಾರ್ವಜನಿಕರು ಸಹಕರಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಉಯ್ಯಂಬಳ್ಳಿ ಪಂಚಾಯತ್ ಅಧ್ಯಕ್ಷ ಎಚ್.ಆರ್. ಮುತ್ತೇಗೌಡ, ಮಾಜಿ ಸದಸ್ಯ ಮರಿಯಪ್ಪ, ರಮೇಶ್ ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ದಾಸಯ್ಯ ಸೇರಿದಂತೆ ಉಯ್ಯಂಬಳ್ಳಿ ಪಂಚಾಯಿತಿಯ ಅಧಿಕಾರಿಗಳು, ಸದಸ್ಯರು ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳು, ಮಹಿಳೆಯರು, ಮಕ್ಕಳು ಹಾಜರಿದ್ದರು.
ಗ್ರಾಮ ಸಭೆ ಆಗೋದ್ರಿಂದ ಕ್ರಿಯಾಯೋಜನೆ ಆಗ್ತದೆ. ಈ ಕ್ರಿಯಾಯೋಜನೆ ಆದಾಗ ನಿಮ್ಗೆ ಇಲ್ಲಿ ಪಟ್ಟಿ ಸೇರ್ಕೊಂಡ್ರೆ ಅದು ಈ ವರ್ಷದಲ್ಲಿ ಒಂದು ಇದಕ್ಕೆ ಅಭಿವೃದ್ಧಿ ಮಾಡ್ಲಿಕ್ಕೆ ಈಸಿ ಆಗ್ತದೆ. ನಮ್ಗೆ ಮುಖ್ಯವಾಗಿ ಏನು ನಮ್ಗೆ ಮಕ್ಕಳ ಗ್ರಾಮ ಸಭೆ ಅಂತ ಈ ಒಂದು ಇದರಲ್ಲಿ ಕರೆದಿದ್ದಾರೆ. ಈಗೆಲ್ಲ ಮಕ್ಕಳುಗಳು ಸಾಕಷ್ಟು ಇದು ಹೇಳಿದ್ದೀರಾ. ಈಗ ನಿಮ್ಗೆ ಓಪನ್ ಆಗಿ ಹೇಳಕ್ ಆಗದಿಲ್ದೇ ಇರೋಂಥ ಪ್ರಶ್ನೆಗಳು ಇರ್ತವೆ. ಕೆಲವೆಲ್ಲ ವೈಯಕ್ತಿಕ ಸಮಸ್ಯೆಗಳು ಇರ್ತವೆ, ಪಬ್ಲಿಕ್ ಅಲ್ಲಿ ಹೇಳ್ಕೊಳಕ್ಕಾಗಲ್ಲ. ಆ ಥರದ್ದಿದ್ರೆ ದಯಮಾಡಿ ನೀವು ಒಂದು ಸ್ಲಿಪ್ ಅಲ್ಲಿ ಬರ್ದು ಇಲ್ಲಿ ಕೊಡಿ. ಏನೋ ನಿಮ್ಗೇನು ವಾಟರ್ ಈಗ ಹೇಳಿದೆ, ಮೈದಾನದ ಸಮಸ್ಯೆ ಇದೆ, ಮತ್ತೆ ಕುಡಿಯಕ್ಕೆ ನೀರಿನ ಸಮಸ್ಯೆ ಇದೆ, ಮತ್ತೆ ಇದು ಸ್ವಚ್ಛತೆ ಬಗ್ಗೆ ನಿಮ್ಮ ಮುಖ್ಯವಾಗಿ ನೀವು ಏನು ಹದಿಹರೆಯದ ಮಕ್ಳು ಇರ್ತೀರಾ, ಈ 12 ವರ್ಷದಿಂದ 18 ವರ್ಷದವರೆಗೂ ಅವ್ರಿಗೆ ಕೆಲವು ದೈಹಿಕವಾಗಿ ಬದಲಾವಣೆ ಆಗ್ತಾ ಇರ್ತದೆ. ಅವನ್ನೆಲ್ಲ ಹೇಳ್ಕೊಳ್ಳೋಂಥದ್ದು ಸ್ವಲ್ಪ ನಿಮ್ಗೆ ಇದು ಓಪನ್ ಆಗಿ ಆಗಲ್ಲ ಅವೆಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನೀವು ನಿಮ್ಮ ಒಂದು ಆರೋಗ್ಯದ ಇದಿರ್ಬೋದು, ಏನೋ ಕಾಯಿಲೆಗಳು, ಆರೋಗ್ಯದ ಬಗ್ಗೆ ಸಮಸ್ಯೆ ಇರ್ಬೋದು, ಹೆಲ್ತ್ ಚೆಕಪ್ ಇರ್ಬೋದು, ಮತ್ತೆ ಬೇರೆ ವಿವಿಧ ಕಾರಣಗಳಿದ್ರೆ ದಯಮಾಡಿ ನೀವು ರೈಟಿಂಗ್ ಅಲ್ಲಿ ಬರೆದು ಕೊಡಿ. ರೈಟಿಂಗ್ ಅಲ್ಲಿ ಬರೆದು ಕೊಟ್ರೆ ಅದನ್ನ ಇಲ್ಲಿ ಏನು ಪಂಚಾಯತಿ ವತಿಯಿಂದ ಮತ್ತೆ ಇದರಿಂದ ಏನಾದ್ರು ಅದನ್ನ ಸರಿ ಮಾಡೋಂಥದ್ದು, ಮತ್ತೆ ನಿಮ್ಗೆ ಸೌಲಭ್ಯ ಒದಗಿಸ್ಕೊಡೋಂಥದ್ದು ಇದ್ರೆ, ಮತ್ತೆ ಶೌಚಾಲಯ ಇರ್ಬೋದು, ಆ ಥರದ ಸಮಸ್ಯೆ ಇದ್ರೂ ಕೂಡ ಈ ವ್ಯಾಪ್ತಿ ಬರುವ ಏನು ಶಾಲೆ ಮತ್ತು ಅಂಗನವಾಡಿ ಮತ್ತೆ ಇತರ ಏನು ಇದು ಶಿಕ್ಷಣ ಸಂಸ್ಥೆಗಳಲ್ಲಿ ಸಮಸ್ಯೆ ಇದ್ರೆ ದಯಮಾಡಿ ಅದನ್ನ ಪಟ್ಟಿ ಮಾಡಿ ನಿಮ್ಮ ಇವರು ಮಾಸ್ಟರ್ ಮುಖಾಂತರನಾದ್ರೂ ಕೊಡ್ಬೋದು, ಅಥವಾ ಮುಖ್ಯೋಪಾಧ್ಯಾಯರು ಇರ್ತಾರೆ ಶಾಲೆಗಳಲ್ಲಿ, ಅವ್ರ ಮುಖಾಂತರನಾದ್ರೂ ಕೊಡ್ಬೋದು ನೀವು. ಸೊ ಕೊಟ್ರೆ ಇಲ್ಲಿ ಇದು ಮಾಡ್ತೀವಿ. ಸಾಮಾನ್ಯವಾಗಿ ಏನು ನಮ್ಮಲ್ಲಿ ಏನು ಇದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಆದ್ರೆ ಮತ್ತೆ ಕೆಲವು ನಮ್ಮ ಇಲಾಖೆಯಲ್ಲಿ ನೀವೆಲ್ಲ ನೋಡಿರೋ ಹಾಗೇನೆ ಸುಮಾರು ಕಾರ್ಯಕ್ರಮಗಳಿದೆ. ಇವೆಲ್ಲ ಎಲ್ಲಾ ಒಂದು ಇಲಾಖೆ ಸೇರಿ ಒಂದು ಕೋಆರ್ಡಿನೇಷನ್ ಅಲ್ಲಿ ಸಂಯೋಜನೆಯಿಂದ ಕಾರ್ಯಕ್ರಮ ಮಾಡಿದ್ರೆ ಇವೆಲ್ಲನೂ ಯಶಸ್ವಿ ಆಗ್ಲಿಕ್ಕೆ ಸಾಧ್ಯ. ಶಿಕ್ಷಣ ಇಲಾಖೆ ಇರ್ಬೋದು, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ನಮ್ಮಲ್ಲಿ ಆರೋಗ್ಯ ಇಲಾಖೆಯವರು ಇದ್ದಾರೆ ಅನ್ಸುತ್ತೆ ಇಲ್ಲಿ. ಆರೋಗ್ಯ ಇಲಾಖೆ, ನಾವೆಲ್ಲ ಸೋದರ ಸಂಬಂಧಿ ಇಲಾಖೆಗಳಿದ್ದಂಗೆ, ಒಂದು ಬಿಟ್ಟು ಒಂದಿಲ್ಲ. ನಮ್ಮಲ್ಲಿ ಏನು ಅಂಗನವಾಡಿನಲ್ಲಿ ಬಂದಂತ ಮಕ್ಕಳು ಅವರು 6 ವರ್ಷ ಆದ್ಮೇಲೆ ಶಾಲೆಗೆ ದಾಖಲೆ ಆಗ್ತಾರೆ. ನಮ್ಮಿಂದ ಮಾಹಿತಿ ಮತ್ತೆ ಎಲ್ಲ ಅವ್ರಿಗೆ ಒಂದು ಬೇಸ್ ಅಂತಾನೆ ಹೇಳ್ಬೋದು ನಾವು. ಅವ್ರಿಗೆ ಆ ಒಂದು ಇದನ್ನ ಅ ಆ ಇ ಅಂತ ನಾವು ಕಲ್ಸೋದು ಸಣ್ಣ ಸಣ್ಣ ಅಕ್ಷರ ಅಂತ ನಾವು ಅನ್ಕೊಬೋದು, ಬಟ್ ಅದೇನೆ ಮೊದಲ ಪಾಠಶಾಲೆ ಅನ್ನೋ ತರ ಆಗ್ತದೆ. ಅಲ್ಲಿ ಕೆಲವು ಸೌಲಭ್ಯಗಳು ಏನೋ ಹೊಸ ನಿವೇಶನದ ಸಮಸ್ಯೆ ಇರ್ಬೋದು, ಅಥವಾ ವಾಟರ್ ಪ್ಯೂರಿಫೈ ವಾಟರ್ ಕುಡಿಯುವಂತ ಸಮಸ್ಯೆ. ಯಾಕಂದ್ರೆ ಇವಾಗೆಲ್ಲ ನೀರು ನಾವೆಲ್ಲ ನೋಡಿದ್ವಿ, ಕಲುಷಿತ ನೀರಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಬರ್ತವೆ. ಹಾಗಾಗಿ ವಾಟರ್ ಫಿಲ್ಟರ್ ಹಾಕುವಂಥದ್ದು, RO water ಹಾಕಿದ್ದಾರೆ. ಅಲ್ಲಿ ಕೆಲವೆಲ್ಲ ಮೇಂಟೆನೆನ್ಸ್ಗೆ ಸಮಸ್ಯೆ ಆಗ್ತದೆ, ಅದು ಗಮನಕ್ಕೆ ಬರಬೇಕು. ಇಲ್ಲಿ ಅಧ್ಯಕ್ಷ ಇರ್ತಾರೆ, ಮೆಂಬರ್ಸ್ ಇರ್ತಾರೆ, ಗ್ರಾಮದ ಮುಖಂಡರುಗಳು ಇವರೆಲ್ಲ ಇರ್ತಾರೆ. ಅವ್ರ ಮುಖಾಂತರ ನೀವು ಅವ್ರಿಗೆ ಮಾಹಿತಿನ ಕೊಟ್ಟಾಗ ಅದನ್ನ ಸರಿ ಮಾಡಿಸೋಂಥ ಜವಾಬ್ದಾರಿ ಎಲ್ಲ ತಗೊಂಡು ಮಾಡುತ್ತೆ ಅವರು ಮತ್ತೆ ಅಧಿಕಾರಿ ವರ್ಗದವರೆಲ್ಲ ಸೇರಿ ನಾವು ಮಾಡ್ಕೊಳಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಬೀಳ್ಬೋದು. ಇದ್ರ ಜೊತೆಗೆ ನಾವು ನಮ್ಮ ಇಲಾಖೆಯಿಂದ ಈಗ ನಿಮ್ಗೆಲ್ಲ ಗೊತ್ತಿದೆ, ಹಲವಾರು ಕಾರ್ಯಕ್ರಮಗಳು ನಾವು ಜಾರಿ ಮಾಡಿದ್ವಿ. ಅಂದ್ರೆ ಈಗೇನು ಬಾಲ್ಯ ವಿವಾಹ, ವರದಕ್ಷಿಣೆ ಮತ್ತೆ ಕೌಟುಂಬಿಕ ದೌರ್ಜನ್ಯ, ಈ ಒಂದು ಇದರಲ್ಲಿ ಕೆಲವಾರು ನಮ್ಗೆ ಇವು ಬರ್ತವೆ, ಕೇಸ್ಗಳು ಬರ್ತವೆ. ಗಂಡ ಹೆಂಡತಿ ಸಣ್ಣ ಪುಟ್ಟ ಜಗಳ ಮಾಡ್ಕೊಂಡು ನಮ್ಮಲ್ಲಿ ಬರ್ತಾರೆ. ಅವಾಗ ಅವ್ರಿಗೆ ನಾವು ಒಂದು ಕೌನ್ಸಿಲಿಂಗ್ ಅಂತ ಕರಿತೀವಿ. ಹೆಂಡತಿ ಗಂಡನ ಕರೆಸಿ ಸಣ್ಣ ಸಣ್ಣ ವಿಚಾರಕ್ಕೆ ಏನು ಅಂಡರ್ಸ್ಟ್ಯಾಂಡಿಂಗ್ ಏನೋ ಭಿನ್ನಾಭಿಪ್ರಾಯ ಬಂದಿರ್ತದೆ. ಅವು ಕೆಲವು ಸರಿ ಆಗಂತ ಹಂತಕ್ಕೆ ಬರ್ತವೆ, ಕೆಲವು ಸರಿ ಆಗಲ್ಲ. ಅಂಥವನ್ನ ನಾವು ಸಾಕಷ್ಟು ಒಂದು ಐದಾರು ಸಿಟ್ಟಿಂಗ್ಸ್ ಎಲ್ಲ ಮಾಡಿ ಅವ್ರಿಗೆ ತಿಳಿ ಹೇಳ್ತೀವಿ. ಆದ್ರೂ ಕೂಡ ನಾವಿಲ್ಲ, ನಾವು ಇದಕ್ಕೆ ಇದು ಆಗಲ್ಲ ಅಂದಾಗ ನಾವು ಅವಾಗ ಕೌಟುಂಬಿಕ ದೌರ್ಜನ್ಯ ಕಾಯ್ದೆ ಅಡಿ DIR ಅಂತ ಹಾಕ್ತೀವಿ. ಅಂದ್ರೆ FIR ಅಂತ ನಾವ್ ಏನ್ ಹೇಳ್ತೀವಿ, ಏನಾದ್ರು ಗಲಾಟೆ ಆದಾಗ ನೀವೆಲ್ಲ ಸ್ಟೇಷನ್ಗೆಲ್ಲ ಹೋಗಿರ್ತೀರಾ, ಅದನ್ನ ನಾವು DIR ಅಂತ ಕರಿತೀವಿ. ಪ್ರಥಮ ಮಾಹಿತಿ ವರದಿ ಕಳಿಸಿ ಕೋರ್ಟ್ ಮುಖಾಂತರ ಅಲ್ಲೂ ಕೌನ್ಸಿಲಿಂಗ್ ಮಾಡ್ತಾರೆ. ಮಾಡಿ ಅವ್ರನ್ನ ಸರಿಪಡಿಸೋದು. ಯಾವುದೇ ಒಂದು ಯಾರೇ ಇದಾಗ ಹೋದ್ರು ಕೂಡ ಅವ್ರನ್ನ ಇಮಿಡಿಯೇಟ್ ಆಗಿ ಡಿವೈಡ್ ಮಾಡಿ ಅವ್ರನ್ನ ಬೇರ್ಪಡಿಸೋಂಥ ಇದನ್ನ ಯಾವ ಸಂಸ್ಥೆನೂ ಕೂಡ ಮಾಡೋದಿಲ್ಲ. ಅದು ಸಾಕಷ್ಟು ಒಂದು ವರ್ಷದವರೆಗೂ ಟೈಮ್ ಕೊಡ್ತಾರೆ, ಎಲ್ಲ ಮಾಡಿ ಆಮೇಲೆ ಅವ್ರು ಆಗದೆಲ್ಲ ನಾವು ಬೇರೆ ಬೇರೆ ಇದಾಗ್ತೀವಿ ಅಂದ್ರೆ ಅವಾಗ ಅವರು ಆ ಒಂದು ಏನು ಅವ್ರಿಗೆ ಏನು ಇದು ಕೊಡೋಂಥ ಡೈವರ್ಸ್ ಕೊಡ್ಸೋಂಥದ್ದು ಮತ್ತೆ ಅವ್ರಿಗೆ ಕಾಂಪನ್ಸೇಷನ್ ಕೊಡ್ಸೋಂಥದ್ದು ಎಲ್ಲ ವ್ಯವಸ್ಥೆ ಒಂದು ಇದೆ. ಆಮೇಲೆ ಬಾಲ್ಯ ವಿವಾಹ ನೀವು ಕೇಳಿದ್ದೀರ, ನಮ್ಗೆ ಸಾಕಷ್ಟು ಬಾಲ್ಯ ವಿವಾಹದಿಂದ ಕೇಸ್ಗಳು ತುಂಬಾ ಬರ್ತದೆ. ಯಾಕಂದ್ರೆ ಈ ಸಮಯದಲ್ಲಿ ಹೆಣ್ಮಕ್ಳು, ನಮ್ಮ ಹದಿಹರೆಯದ ಹೆಣ್ಮಕ್ಳು ಮತ್ತೆ ಮಹಿಳೆಯರು ಸಾಕಷ್ಟು ಸೇರಿದ್ದೀರಾ. ನೀವು ಪೋಷಕರು, ನೀವು ಬೆಳೆಸ್ತೀರಾ, ಎಲ್ಲ ಮಾಡ್ತೀರಾ. 15-16 ವರ್ಷ ಆದ ತಕ್ಷಣ ಮದುವೆ ಮಾಡಿ ಕಳ್ಸ್ಬಿಡೋಣ ಅಂತ ಇದು ಮಾಡ್ಬಿಟ್ಟು ಮಾಡ್ತೀರಾ. ಆದ್ರೆ ಅದು ಗೊತ್ತಿರುತ್ತೆ ಅಪರಾಧ ಅನ್ನೋದು. ಅದು ಶಿಕ್ಷಾರ್ಹ ಅಪರಾಧ, ಅದಕ್ಕೆ ಬೇಲೆ ಸಿಗಲ್ಲ. ಹಾಗಾಗಿ ಈ ಒಂದು ಇದರಲ್ಲಿ ಒಂದು ಬಾಲ್ಯ ವಿವಾಹ ಮಾಡಿದ್ರೆ ಒಂದು ಬಾಲ್ಯ ವಿವಾಹ ಕೇಸ್ ಒಂದಾಗ್ತದೆ, ಪೋಕ್ಸೋ ಆಗ್ತದೆ ಏನ್ ನಾವು ಕರಿತೀವಿ. ಆ 18 ವರ್ಷದೊಳಗಡೆ ಇದಾದ್ರೆ ಆ ಪೋಕ್ಸೋ ಆಗ್ತದೆ, ಎರಡು ಕೇಸು ಬುಕ್ ಆಗ್ತದೆ. ಬುಕ್ ಆದಾಗ ಏನಾಗ್ತದೆ, ಅವ್ರೇನ್ ಮದುವೆ ಆದಂತ ಹುಡುಗ 18 ವರ್ಷದ ಮೇಲಿದ್ದ, 21 ವರ್ಷದ ಮೇಲಿದ್ರೆ ಅವರು ಕೂಡ ಆ ಬೇಲ್ ಸಿಗಲ್ಲ ಅವ್ರಿಗೆ. ಆಮೇಲೆ ಮದುವೆ ಮಾಡಿರೋಂಥ ಪೋಷಕರಿಗೆ ಮತ್ತೆ ಮದುವೆ ಮಾಡಿದಂತ ಪೂಜಾರಿ, ಪುರೋಹಿತ ಇಷ್ಟು ಜನನು ಸೇರಿ ಅವರು ಶಿಕ್ಷೆಗೆ ಗುರಿ ಕೊಡ್ಬೇಕಾಗ್ತದೆ. ಏನೇ ಮಾಡ್ಬೇಕಾದ್ರೆ ಅವರು 21 ವರ್ಷ ಗಂಡು ಮಕ್ಳಿಗಾಗಿದ್ಯಾ, 18 ವರ್ಷ ಹೆಣ್ಮಕ್ಳಿಗಾಗಿದ್ಯಾ ಅಂತ ಅವರು ಕನ್ಫರ್ಮ್ ಮಾಡ್ಕೊಂಡೆ ಆ ಮದುವೆಗೆ ಮುಂದೆ ಹೆಜ್ಜೆ ಇಡ್ಬೇಕಾಗ್ತದೆ. ಇದು ತಾವೆಲ್ಲ ಸಾರ್ವಜನಿಕವಾಗಿ ಗಮನಕ್ಕೆ ನಿಮ್ಮಲ್ಲಿ ಇರಬೇಕು. ಯಾಕಂದ್ರೆ ನಿಮ್ಮಲ್ಲಿ ಕೆಲವು ಸಾಮಾಜಿಕವಾಗಿ ಸಮಸ್ಯೆ, ಏನೋ ಸಮಸ್ಯೆ ಆಯ್ತು, ಹೆಣ್ಮಗಳು ಮಕ್ಕಳು ಮನೇಲಿ ಇಟ್ಕೊಂಡ್ರೆ ಒಂಥರ ಏನೋ ಇದು ಬೆಣ್ಣೆ ಇಟ್ಕೊಂಡಂಗೆ ಬೇಗ ನಾವು ಮದುವೆ ಮಾಡಿ ಕಳ್ಸ್ಬಿಡೋಣ, ಇದೆಲ್ಲ ಚಿಂತನೆ ಇರ್ತದೆ. ಇಲ್ಲ ಮನೆಯಲ್ಲಿ ಯಾರೋ ಅಜ್ಜಿ ಇರ್ತಾರೆ, ತಾತ ಇರ್ತಾರೆ, ಅವ್ರು ಏನ್ ಮಾಡ್ತಾರೆ, ಏನಿಲ್ಲ ನಾನು ನೋಡ್ಬೇಕು, ನನ್ನ ಮೊಮ್ಮಗಳು ಮದುವೆ ನೋಡ್ಬೇಕು ಅಂದ್ಬಿಟ್ಟು ಇದಕ್ಕೆ ಏನಕ್ಕೋ ಒಂದಕ್ಕೆ ಆಸೆಗೆ ಬಿದ್ದು ನಾವು ಈ ಕಾನೂನಿನ ಸಂಘರ್ಷಕ್ಕೆ ಒಳಗಾಗಬಾರ್ದು. ಅದನ್ನ ಎಲ್ಲರೂ ಸಹ ಅರ್ತ್ಕೋಬೇಕು. ಯಾಕೆಂದ್ರೆ ಈಗ ಎಲ್ಲೂ ತಪ್ಸ್ಕೊಳಕ್ಕಾಗಲ್ಲ. ಮೊದ್ಲೆಲ್ಲ ಮದುವೆ ಮಾಡ್ಬಿಟ್ಟು ಏನೋ ಗೊತ್ತಿಲ್ದಂಗೆ ಏನೋ ಆಗ್ಬಿಟ್ಟು 18 ವರ್ಷ ಆಗಿ ಇದಾಗೋದು, ಬಟ್ ಈಗ ಹಂಗಾಗಲ್ಲ. ದಯಮಾಡಿ ಅದು ತುಂಬಾ ಕೇರ್ಫುಲ್ ಆಗಿ ಇದ್ ಮಾಡಿ. ಮದುವೆ ಆದ್ಮೇಲೆ 6 ತಿಂಗಳು ವರ್ಷ ಆದ್ಮೇಲೆ ಅವಳು ಪ್ರೆಗ್ನೆಂಟ್ ಆದಾಗ ಆರೋಗ್ಯ ಇಲಾಖೆಗೆ ಬರ್ತಾರೆ. ಆರೋಗ್ಯ ಇಲಾಖೆಗೆ ಬಂದಾಗ ಚೆಕ್ ಮಾಡ್ತಾರೆ. ಅವ್ರ ಫಿಸಿಕಲಿ ನೀವು 16 ವರ್ಷ 16 ವರ್ಷ ಅಂತ ಇರ್ತದೆ. ಆಮೇಲೆ ಅವ್ರದ್ದು ಇದೆಲ್ಲ ರೆಕಾರ್ಡ್ ಎಲ್ಲ ತಗೊಂಡು 16 ವರ್ಷ 17 ವರ್ಷ ಅಂತ ಇರ್ತದೆ. 18 ವರ್ಷಕ್ಕೆ ಒಂದ್ ತಿಂಗಳು ಕಡಿಮೆ ಇದ್ರು ಕೂಡ ಅದು ಅಫೆನ್ಸೆ, ಅದು ಕೇಸ್ ಬುಕ್ ಮಾಡ್ಲೇಬೇಕು. ಅದು ಗಮನಕ್ಕೆ ಯಾರಿಗೆ ಗಮನಕ್ಕೆ ಬಂದ ತಕ್ಷಣನೇ ಕೇಸ್ ಬುಕ್ ಮಾಡೇ ಮಾಡ್ತಾರೆ. ಹಾಗಾಗಿ ಈ ಕಾನೂನು ಸಂಘರ್ಷಕ್ಕೆ ತಾವು ಸಿಲುಕ್ದಲೇನೆ, ಯಾಕೆಂದ್ರೆ ಅದನ್ನು ತಪ್ಪು ಅಂತ ಅಲ್ಲ. ಈಗ ಯಾಕೆ ಸಮಾಜ ಇದನ್ನ ಮಾಡ್ತದೆ ಅಂದ್ರೆ, ಆಡೋ ಹುಡುಗರಿಗೆ ನಾವು ತಗೊಂಡೋಗಿ ಮದುವೆ ಮಾಡಿದ್ರೆ ಅವಳು 20 ವರ್ಷ ತುಂಬುವಾಗ 18 ವರ್ಷ ತುಂಬುವಾಗ ಅಲ್ಲಿ ಎರಡು ಮಕ್ಕಳಾಗಿರ್ತವೆ. 21 ವರ್ಷ 25 ವರ್ಷ ಆಗುವಾಗ ಅವಳ ಒಂದು ಇದೇ ಇದು ದೈಹಿಕವಾಗಿ ಕುಸಿದೋಗಿರ್ತಾಳೆ. 30 ವರ್ಷ ಆಗುವಾಗ ಅವಳು ಮುದುಕಿ ತರ ಆಗಿರ್ತಾಳೆ. ಅಂದ್ರೆ ದೈಹಿಕವಾಗಿ ಬಲ ಇರಲ್ಲ. ಆಮೇಲೆ ಸಂಸಾರ ಮಾಡ್ಬೇಕು ಅನ್ನೋ ಒಂದು ಇದು ಅವ್ರಿಗೆ ಇರಲ್ಲ, ಚೈತನ್ಯ ಇರಲ್ಲ. ಗಂಡನ ಹತ್ರ ಹೆಂಗಿರ್ಬೇಕು, ಮಾವನ ಹತ್ರ ಹೆಂಗಿರ್ಬೇಕು, ಅಣ್ಣ ತಮ್ಮದಿರ ಹತ್ರ ಹೆಂಗಿರ್ಬೇಕು, ಭಾವದಿರ ಹತ್ರ ಹೆಂಗಿರ್ಬೇಕು ಗೊತ್ತಿರಲ್ಲ. ಮಕ್ಕಳಲ್ಲಪ್ಪ, 18 ವರ್ಷದವರೆಗೂ ಮಕ್ಕಳು ಅಂತ ಕನ್ಸಿಡರ್ ಮಾಡಿದ್ರೆ ಅವ್ರು ಆಡ್ಬೇಕು, ಆಡುವಾಗ ತಗೊಂಡೋಗಿ ಮದುವೆ ಮಾಡೋದು ಇದು ಬೇಡ ಒಂದು. ಆಮೇಲೆ ಯಾವುದೇ ವರದಕ್ಷಿಣೆ ಕಿರುಕುಳ ಇರ್ಬೋದು, ಮತ್ತೆ ಬೇರೆ ಏನೇ ಕಾನೂನು ಸಂಘರ್ಷಕ್ಕೆ ಒಳಗಾದಾಗ ದಯಮಾಡಿ ನಿಮ್ಗೆ ಕೇಸು ಮಾಡ್ಲಿಕ್ಕೆ ಅಂದ್ರೆ ನಾವು ಕಾನೂನುವಾಗಿ ನಾವೇನು ಹೋರಾಟ ಮಾಡಕ್ಕಲ್ಲ ಅಂತ ಒಂದು ಸಮಯ ಬಂದಾಗ ನೀವು ನಮ್ಮ ಗಮನಕ್ಕೆ ಅಥವಾ ಇಲ್ಲಿ ಪಂಚಾಯತಿ ಇದು ಇವರು ಇರ್ತಾರೆ ಮೆಂಬರ್ಸ್, ಮತ್ತೆ ಅಧ್ಯಕ್ಷ ಇರ್ತಾರೆ, ಮತ್ತೆ ಗ್ರಾಮದ ಮುಖಂಡರು ಇರ್ತಾರೆ, ಅವ್ರ ಮುಖಾಂತರ ನೀವು ಸರಿ ಬಗೆಹರಿಸಕ್ಕೆ ಪ್ರಯತ್ನ ಬೀಳಿ. ಬಗೆಹರಿಸಕ್ ಆಗ್ಲಿಲ್ಲ ಅಂದ್ರೆ ಕಾನೂನು ನೆರವು ಬೇಕಾಗ್ತದೆ ಕೆಲವು ಸಮಯದಲ್ಲಿ, ಆಸ್ತಿ ವಿಚಾರ ಆಗಿರ್ಬೋದು, ಇನ್ನೊಂದಿರ್ಬೋದು. ಅವಾಗ ನಿಮ್ಗೆ ಫ್ರೀಯಾಗಿ ಕಾನೂನು ನೆರವು ಸಿಗ್ತದೆ ಕೋರ್ಟ್ ಮುಖಾಂತರ.
ಅವರು ಫ್ರೀಯಾಗಿ ಲಾಯರ್ ಇಟ್ಟು ನಿಮ್ಮ ಒಂದು ಸಮಸ್ಯೆನ ಬಗೆಹರಿಸಲಿಕ್ಕೆ ಪ್ರಯತ್ನ ಬೀಳ್ತಾರೆ. ಈ ತರದ ಕಾರ್ಯಕ್ರಮಗಳು, ಹಲವಾರು ಕಾರ್ಯಕ್ರಮಗಳು ನಮ್ಮಲ್ಲಿ ಜಾರಿಲಿವೆ. ಉದ್ಯೋಗಿನಿ ಅಂತ ಒಂದು ಕಾರ್ಯಕ್ರಮ ಇದೆ, ನಿಮ್ಗೆಲ್ಲ ಆನ್ಲೈನ್ ಅಲ್ಲಿ ನಾವು ಬಿಡ್ತೀವಿ. ಅಲ್ಲಿ ಅರ್ಜಿ ಹಾಕೋಬೇಕಾಗ್ತದೆ. ಅರ್ಜಿ ಹಾಕೊಂಡಾಗ ಸ್ವಂತ ಉದ್ಯೋಗ ಮಾಡಲಿಕ್ಕೆ ನಿಮಗೆ ಹಲವಾರು ಒಂದು ಏನು ಲೋನ್ ಕೊಡುವಂತ ವ್ಯವಸ್ಥೆ ಕೂಡ ನಮ್ಮಲ್ಲಿ ಇದೆ. ಆಮೇಲೆ ನೀವೆಲ್ಲ ಇಲ್ಲಿರೋರೆಲ್ಲ ಸ್ತ್ರೀ ಶಕ್ತಿ ಗುಂಪಿನಲ್ಲಿ ಇದ್ದೀರಾ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಸಾಕಷ್ಟು ಸ್ತ್ರೀ ಶಕ್ತಿ ಗುಂಪು ನಾವು ಪ್ರಾರಂಭ ಮಾಡಿ ಸುಮಾರು ದುಡ್ಡುಗಳನ್ನ ಉಳಿತಾಯ ಮಾಡಿ ಅದ್ರ ಮುಖಾಂತರ ಲೋನ್ಗಳು ತಗೊಂಡು ಮತ್ತೆ ಅವರ ಇಂಟರ್ನಲ್ ಲೋನ್ ತಗೊಂಡು ಅವರ ಒಂದು ಕುಟುಂಬದ ಒಂದು ಆರ್ಥಿಕ ಮಟ್ಟನ ಸುಧಾರಿಸಲಿಕ್ಕೆ ಸಾಕಷ್ಟು ಅನುಕೂಲ ಆಗಿದೆ. ಸೊ ನಿಮ್ಮ ಏನು ಸ್ತ್ರೀಶಕ್ತಿ ಗುಂಪುಗಳಿದ್ದೀರಾ, ಸಾಕಷ್ಟು ಈ ಕೋವಿಡ್ ಎಲ್ಲ ಬಂದ್ಮೇಲೆ ಅದು ತುಂಬಾ ಇದು ಕಾರ್ಯಗತ ಆಗಿಲ್ಲ. ಅದನ್ನ ನೀವು ಪ್ರಾರಂಭ ಮಾಡಿ. ಯಾಕೆಂದ್ರೆ ಒಂದು ಯಾವ್ದಾರ ಸಂಘ ಸಂಸ್ಥೆ ಬೆಳೆಸ್ಬೇಕಾದ ಅದರಿಂದ ಸಾಕಷ್ಟು ಶ್ರಮ ಇರ್ತದೆ. ಅದೇನ್ ಬೈಲ ಇರ್ತದೆ ಅದ್ರ ಪ್ರಕಾರ ತಿಂಗಳಿಗೆ 2 ತಿಂಗಳಿಗೆ ಒಂದು ಮೀಟಿಂಗ್ ಮಾಡಿ ನಿಮ್ದೇನ್ ಸದಸ್ಯತ್ವ ಇದು ಕಟ್ಟಿ ಅದನ್ನ ಏನಾರ ಸ್ಥಗಿತ ಆಗಿದ್ರೆ ಅದನ್ನು ಚಾಲನೆ ಮಾಡಿ. ಯಾಕೆಂದ್ರೆ ಸರ್ಕಾರದಿಂದ ಹಲವಾರು ಸೌಲಭ್ಯಗಳು ಬರ್ತವೆ. ಈಗ ಪಂಚಾಯತಿ ಲೆವೆಲ್ ಅಲ್ಲಿ ಅಂದ್ರೆ NRM scheme ನಲ್ಲಿ ನೋಂದಣಿ ಆದ್ರೆ ಮಾತ್ರ ನಿಮ್ಗೆ ಲೋನ್ಗಳು ಸಿಗ್ತದೆ. ಇಲ್ಲಿ ನೋಂದಣಿ ಆದ್ರೆ ನಿಮ್ಗೆ ಬುಕ್ ಕೊಡ್ತಾರೆ. ಆ ಬುಕ್ ಕೊಟ್ಟಾಗ ಇದು ನಂಬರ್ ಬರುತ್ತೆ. ಆ ನಂಬರ್ ಮುಖಾಂತರ ನಿಮ್ಗೆಲ್ಲ ಸಾಲ ಸೌಲಭ್ಯ ಕೊಡುವಂಥದ್ದು ಇದೆಲ್ಲ ಮಾಡ್ತಾರೆ. ಹಾಗಾಗಿ ನೀವು ಸಂಘನ ಹಾಳು ಮಾಡಬೇಡಿ, ಅದನ್ನ ಉಳಿಸ್ಕೊಂಡು ಹೋಗಿ. ಈ ಒಂದು ಏನೇ ಸಮಸ್ಯೆ ಇದ್ರು ಕೂಡ ನೀವು ಈ ಒಂದು ಇದನ್ನ ನಿಮ್ಗೆ ಅಂಗನವಾಡಿ ಕಾರ್ಯಕರ್ತರು ಇರ್ತಾರೆ, ಆಶಾ ವರ್ಕರ್ಸ್ ಇರ್ತಾರೆ, ಆಮೇಲೆ ನಿಮ್ಮ ಗ್ರಾಮದಲ್ಲಿ ಇವರು ಮಾಸ್ಟರ್ಗಳು ಇರ್ತಾರೆ, ಸ್ಕೂಲ್ ಶಾಲಾ ಮಾಸ್ಟರ್ಗಳು ಇರ್ತಾರೆ. ಅವ್ರ ಮುಖಾಂತರ ಎಲ್ಲ ಮಾಹಿತಿನ ಕೊಡಿ. ಹಾಗೆ ನಾನು ಯಾವಾಗಲೇ ಹೇಳ್ದಂಗೆ ಮಕ್ಕಳ ಗ್ರಾಮ ಸಭೆ ಆಗಿರೋದ್ರಿಂದ ನಿಮ್ಗೆ ಸಮಸ್ಯೆ, ನಿಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳು ಇರ್ಬೋದು. ಆ ತರ ಏನಾದ್ರು ಇದ್ರೆ ನೀವು ರೈಟಿಂಗ್ ಅಲ್ಲಿ ಬರ್ದಿ ಕೊಡಿ. ನಾವು ಇಲ್ಲಿ ಏನಾದ್ರು ಪಂಚಾಯತಿಯ ಕ್ರಿಯಾಯೋಜನೆಗೆ ಸೇರಿಸ್ಕೊಳ್ಳುವಂಥದ್ದು ಕಟ್ಟಡ ಇರ್ಬೋದು, ಇನ್ನೊಂದು ಇರ್ಬೋದು, ಯಾವುದೇ ಇರ್ಬೋದು, ಅದನ್ನ ನೀವು ರೈಟಿಂಗ್ ಅಲ್ಲಿ ಕೊಟ್ರೆ ಇಲ್ಲಿ ಕ್ರಿಯಾಯೋಜನೆಗೆ ಸೇರಿಸಿ ಅದನ್ನ ಈ ವರ್ಷದಲ್ಲಿ ನಿಮ್ಗೆ ಸೌಲಭ್ಯ ಕಲ್ಪಿಸ್ಕೊಳ್ಳುವಂತಹ ಒಂದು ವ್ಯವಸ್ಥೆನ ಮಾಡ್ಲಿಕ್ಕೆ ಪ್ರಾಮಾಣಿಕವಾಗಿ ಎಲ್ಲರೂ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ಗೆ ಇಲ್ಲಿ ಕರೆದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ರಿಗೂ ಅಂತ ನನ್ನ ಎರಡು ಮಾತು.
ಈ ಮಹಿಳಾ ಮತ್ತು ಮಕ್ಕಳ ಗ್ರಾಮ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತೆ ನಾರಾಯಣ ಅವರು, ಮಹಿಳಾ ಶಿಕ್ಷಣ ಅಭಿವೃದ್ಧಿ ಅಧಿಕಾರಿಗಳು ಅವರು ಬಂದಿದ್ದಾರೆ. ಹಾಗೂ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರುಗಳು ಹಾಗೂ ತಾವೆಲ್ಲ ಮಹಿಳಾ ಅಧ್ಯಕ್ಷರುಗಳು, ಅಂಗನವಾಡಿ ಟೀಚರು, ಆಶಾ ಕಾರ್ಯಕರ್ತರು ಮತ್ತೆ ಉಯ್ಯಂಬಳ್ಳಿ ಗ್ರಾಮ ಪಂಚಾಯತ್ ಗ್ರಾಮಸ್ಥರು ಬಂದಿದ್ದಾರೆ. ಎಲ್ಲರಿಗೂ ಸ್ವಾಗತ ಕೊಡ್ತಾ ಈ ಸಭೆ ಮಾಡೋದು ನೋಡಿ ಎಷ್ಟು ವಿಚಾರಗಳು ಚರ್ಚೆ ಬಂದ ನಿಮ್ಮ ಪ್ರಾಬ್ಲಮ್ಗಳೆಲ್ಲ ಕೆಲವೆಲ್ಲ ಹೇಳ್ಕೋಬೇಕು. ಅದಕ್ಕೋಸ್ಕರನೇ ಸರ್ಕಾರ ಮಾಡಿರೋದು. ಹೇಳ್ದಾಗೇನೆ ಪ್ರಾಬ್ಲಮ್ ಗೊತ್ತಾಗೋದು. ಎಲ್ಲನೂ ಮಾಡಕ್ಕೆ ಯಾರು ಏನ್ ದೇವರಿಲ್ಲ, ಎಲ್ಕ ಸಮಯ ಬೇಕು ಮಾಡ್ಕೊಡ್ತಾರೆ. ಅಂದ್ರೆ ಇಂಥ ಸಮಯದಲ್ಲಿ ಆಗ್ಬೇಕು, ಹಿಂಗೆ ಆಗ್ಬೇಕು ಅಂತ ಎಲ್ಲ ಸರ್ಕಾರದ ಅನುದಾನಗಳು ನಿಮ್ಗೆ ಮಹಿಳೆಯರು ಗ್ಯಾರಂಟಿ ಕೊಡ್ತಾ ಇರೋದ್ರಿಂದ ಸರ್ಕಾರ ಸ್ಕೀಮ್ಗಳು ಬರ್ತಾ ಇರೋದು ಕಮ್ಮಿ. ಅದೆಲ್ಲ ನಿಮಗೂ ಬರ್ತದೆ, ನಿಮಗೆಲ್ಲ ಗ್ಯಾರಂಟಿ ಬರ್ತಾ ಇರೋದಕ್ಕೆ.
ಆಮೇಲೆ ಅಂಗನವಾಡಿಗಳ ಬಗ್ಗೆ ಹೇಳಿದ್ರು. ಇವಾಗ 5 ಅಂಗನವಾಡಿಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೆ ಸಚಿವರ ಹತ್ರ ಹೋಗಿ ಭೇಟಿ ಮಾಡಿ 4 ಅಂಗನವಾಡಿ ನಮ್ಮ ಗ್ರಾಮ ಪಂಚಾಯತಿ ಸ್ಯಾಂಕ್ಷನ್ ಆಗಿದೆ. ಒಂದು ಬೆಂಡಗೋಡು, ಇನ್ನೊಂದು ಆರೋಸಿನಹಳ್ಳಿ, ಇನ್ನೊಂದು ಏಳ್ಬಳ್ಳಿ SC colony, ಮತ್ತೆ ಇನ್ನೊಂದು ಗುಳ್ಳಿ ST colony. 4 ಅಂಗನವಾಡಿನೂ ಕೂಡ 16 ಲಕ್ಷ ಸ್ಯಾಂಕ್ಷನ್ ಆಗಿದೆ. ಮಿನಿಸ್ಟರ್ ಹತ್ರ ಹೋಗಿ ನಮ್ಮ DCM ಅವರು ಲೆಟರ್ ಕೊಟ್ಟು ಮಾಡಿಸ್ಕೊಟ್ಟಿದ್ದಾರೆ. ಆಮೇಲೆ ಮಹಿಳೆಯರು ಉತ್ತೇಜನ ಕೊಡಬೇಕು ಅಂತ ಹೇಳ್ಬಿಟ್ಟು ಇದೇ ಸೋಮವಾರ ಗದಗಿಂದ ಅವರು ಬರ್ತಾವ್ರೆ. ಒಂದು 20-30 ತರ ಮಿಷಿನರಿ ಮನೇಲೇ ಉದ್ಯೋಗ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಸೋಮವಾರ ಇದೇ ಪ್ಲೇಸಲ್ಲಿ ಸೋಮವಾರ ತಾವೆಲ್ಲರೂ ಮಹಿಳೆಯರು, ಅಂಗನವಾಡಿ ಟೀಚರ್ ಎಲ್ಲರೂ ಬಂದು ಹೇಳ್ಬೇಕಾದ್ರೆ ಒಂದು 20 ತರ ಮಿಷಿನರಿಗಳಿವೆ. ಏನಂದ್ರೆ ಒಂದು ಪ್ಲಾಸ್ಟಿಕ್ ಬಾಟ್ಲ್ ತಗೋದು ಅದೇ 1 ರೂಪಾಯಿ ದುಡ್ಡು ಕೊಡ್ತದೆ ಆ ಮಿಷಿನಲ್ಲಿ ಒಂದು ಬಾಟ್ಲ್ ತಗೋದು ಹಾಕಿದ್ರೆ. ಆ ಥರ ಸಮುದಾಯ ಟೂರಿಸಮ್ ಅಲ್ಲಿ ಆ ಥರ ಬಾಟ್ಲುಗಳು ಹಿಡಿದು, ಮತ್ತೆ ಉದ್ಯೋಗದಲ್ಲಿ ಏನು ನಮ್ಮ ಸಾಯಿಬಾಬಾದವ್ರು ಟ್ರೈನಿಂಗ್ ಕೊಡ್ತಾವ್ರೆ, ಅದಕ್ಕೆಲ್ಲಾ ಥರದ ಮಿಷಿನರಿಗಳವೆ. ಅದನ್ನ ಎಲ್ಲಾ ನಿಗಮದಲ್ಲೂ ಕೊಡ್ಸೋದಂತ, SC STಗೆ SC ST ನಿಗಮದಲ್ಲಿ ಕೊಡ್ಸೋದು, ಒಕ್ಲೂರು ಇದ್ರೆ ಒಕ್ಲೂರು ನಿಗಮ, ಲಿಂಗಾಯತರು ಲಿಂಗಾಯತರ ನಿಗಮ, ಆ ಸಂಘಗಳಿಗೆಲ್ಲ ಆ ಮಿಷಿನ ಸಬ್ಸಿಡಿ ದರದಲ್ಲಿ ಕೊಡಿಸ್ಬೇಕು ಅಂತ ನಮ್ಮ ಮಾಜಿ ಸಂಸದರಾದ ಸುರೇಶ್ ಅವರು ಗದಗಿಂದ ಕರೆಸಿ ಮಾಡ್ರೇಷನ್ ಮಿಷಿನ್ಗಳು ಅದನ್ನೆಲ್ಲ ಬಂದವರೆಲ್ಲ ಮಾಹಿತಿ ಕೊಡ್ತಾರೆ. ನೀವೇ ದುಡ್ಡು ಕಟ್ಟಬೇಕು ಇಲ್ಲ ಸಾಲ ತಗೋಬೇಕು, ಸರ್ಕಾರದಿಂದ ಇರ್ಬೇಕು, ಎಲ್ಲ ಮಾಹಿತಿ ಕೊಡ್ತಾರೆ. ಎಲ್ಲ ಉತ್ತೇಜನ ಕೊಡೋಕೆ ಮಾಡ್ತಾ ಇದ್ರು. ಅಂಗನವಾಡಿಗಳು ಕೂಡ ಸ್ಯಾಂಕ್ಷನ್ ಆಗಿದೆ. ಎಲ್ಲಾ ವಿಚಾರದಲ್ಲೂ ಕೂಡ ನಾವೆಲ್ಲಾ ಗ್ರಾಮ ಪಂಚಾಯತ್ಗಿಂತ ಮುಂದೆ ಇದ್ದೀವಿ. ಈಗ ಉದಾಹರಣೆಗೆ ಸ್ತ್ರೀಶಕ್ತಿ ಸಂಜೀವಿನಿ ಸಂಘ ಬೇರೆ ಕಡೆ ಎಲ್ಲ ಅವ್ರು ಕಟ್ಟಿಲ್ಲ ಇವ್ರು ಕಟ್ಟಿಲ್ಲ ಅಂತ ಕಿತ್ತಾಗ್ತದೆ. ನಮ್ಗೆ ಬಹಳ ಯಶಸ್ವಿಯಾಗಿ ಅವ್ರು 50 ಲಕ್ಷ ದುಡ್ಡು ಕೊಟ್ಟಿದ್ರೆ ಆಗಲೇ 25ರಿಂದ 30 ಲಕ್ಷ ಬಡ್ಡಿ ಬಂದಿದೆ. ಅದು ನಿಮ್ದೇ ದುಡ್ಡು, ಸರ್ಕಾರದ 80 ಲಕ್ಷ ಇರ್ಬೋದು, ಬಟ್ ನಿಮ್ಗೆಲ್ಲ ಸೇರೋದು. ನೀವೆಲ್ಲ ಬಡ್ಡಿ ಕಟ್ಟಿದ್ರೆ ಆಗಲೇ 30 ಲಕ್ಷ ದುಡ್ಡು ಬೆಳೆಸವ್ರೆ. ಒಬ್ಬರೇ ಒಬ್ರು ಒಂದಿನೂ ಕಟ್ಟಲಿಲ್ಲ ಅಂತ ಏನೋ ಇದಿಲ್ಲ. ಈ ತರ ಬಹಳ ಅತ್ಯಂತ ನಡ್ಕೋಗ್ತಾ ಇದೆ. ಆಮೇಲೆ ಸೊಸೈಟಿ ಮಾಡಿದ್ವಿ, ಸೊಸೈಟಿಲೂ ಕೂಡ 10 ಲಕ್ಷದವರೆಗೂ ಲೋನ್ ಕೊಡ್ತಾರೆ. 5 ಲಕ್ಷಕ್ಕೆ ಬಡ್ಡಿನೇ ವಾಪಸ್ ಬರುತ್ತೆ. ಬಡ್ಡಿ ಕಟ್ಟಾದ್ಮೇಲೆ ಪೂರ್ತಿ ಬಡ್ಡಿ ವಾಪಸ್ ಕೊಡ್ತಾರೆ. ಈ ಸಂಜೀವಿನಿ ತಗೊಂಡ್ರೆ 1% ಬಡ್ಡಿ ಕಟ್ಟಬೇಕು. ಇವಾಗ ಅದೇ VSSL ಅಲ್ಲಿ ಮಹಿಳೆಯರಿಗೆ ಉಯ್ಯಂಬಳ್ಳಿ ಕೊಡಿಸಿ ಸಬ್ಸಿಡಿನೂ ಕೂಡ ಬಂತು, ಬಡ್ಡಿದು ಸಬ್ಸಿಡಿನೂ ಕೂಡ ಬಂತು. ಆಮೇಲೆ ಆಲ್ ಇಂಡಿಯಾದಲ್ಲಿ ಕೂಡ ಉಯ್ಯಂಬಳ್ಳಿಯವರಿಗೆ ಹೆಚ್ಚು ಕಮ್ಮಿ 100 ಜನಕ್ಕೆ ಅವಾಗ 50 ಜನಕ್ಕೆ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ಎಲ್ಲಿ ಬಂದ್ರು ಉಯ್ಯಂಬಳ್ಳಿಯವರಿಗೆ ನಬಾರ್ಡಿಂದ ಸಬ್ಸಿಡಿ ಬಂತು. ಆ ಥರ ಎಲ್ಲಿಲ್ದೇರು ಸ್ಕೀಮ್ಗಳು ತಂದು ಹಿಂಗೆ ಆಗ್ತಾ ಇದೀವಿ. ತಾವೆಲ್ಲ ಸದುಪಯೋಗ ಪಡಿಸ್ಕೊಂಡು ಈಗ ಸೋಮವಾರ ಇಲ್ಲಿ ಟ್ರೈನಿಂಗ್ ಇದೆ, ದಯವಿಟ್ಟೆಲ್ಲ ಇಲ್ಲಿ ಬರಬೇಕು ಅಂತೇಳಿ ಈ ಗ್ರಾಮ ಸಭೆಯಲ್ಲಿ ಏನು ವಿಚಾರ ಮಾಡಿದ್ರೋ ಅದೆಲ್ಲನೂ ಗಣನೆಗೆ ತಗೊಂಡು PDO ಅವರು ಮತ್ತು ಚೇರ್ಮನ್ ಎಲ್ಲರೂ ಬಂದು ಎಲ್ಲರೂ ಅತಿ ಶೀಘ್ರವಾಗಿ ಬಗೆಹರಿಸ್ಕೊಡ್ತಾರೆ ಅಂತೇಳಿ ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಬಿಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.